ಅತಿವೃಷ್ಟಿಯಿಂದ ಉಂಟಾಗುವ ಅನಾನುಕೂಲಗಳು ಪ್ರಬಂಧ ಪೀಠಿಕೆ ಋತುಮಾನ ಬದಲಾದ ಹಾಗೆ ಚಳಿಗಾಲ ಮಳೆಗಾಲ ಬೇಸಿಗೆ ಕಾಲ ಹೀಗೆ ಪ್ರತಿ ಋತುವಿಗೂ ತನ್ನದೇ ಆದ ಸಹಜ ಗುಣವಿರುತ್ತದೆ ಹಾಗೆ ಮಳೆಗಾಲ ಸಹ ಪ್ರಕೃತಿ ಸಹಜಕ್ರಿಯೆ ಬೇಸಿಗೆಯದಗೆ ತಣಿಸಲು ಮಳೆ ದೇವರು ಕರುಣಿಸಿದ ವರ ಮಳೆ ಬಾರದಿದ್ದರೆ ಅನಾವೃಷ್ಟಿ ಅದೇ ಮಳೆ ಅತಿಯಾದರೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ತೊಂದರೆಯಾಗುವುದು ಹೇಗೆ ಸಹಜವೋ ಅತಿವೃಷ್ಟಿಯಿಂದ ಅನಾನುಕೂಲಗಳು ಅಧಿಕ ವಿಷಯ ವಿವರಣೆ ಮೂಡದಿಂದ ಬಂದ ಮಳೆ ಭೂಮಿಯನ್ನು ತಣಿಸಿ ನಂತರ ಕೆರೆ ಕಟ್ಟೆ ಕಾಲುವೆ ನದಿ ಮುಖಾಂತರ ಸಮುದ್ರ ಸೇರುತ್ತವೆ ಎಷ್ಟೇ ಮಳೆ ಬಂದರೂ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಸಮುದ್ರಕ್ಕಿದೆ ಆತಿ ಮಳೆಯಿಂದ ಅನುಕೂಲಕ್ಕಿಂತ ಅನಾನುಕೂಲಗಳು ಅಧಿಕ ಗ್ರಾಮಾಂತರ ಪ್ರದೇಶಗಳಲ್ಲಿ ನಿರ್ಮಿಸಿರುವ ಮಣ್ಣಿನ ಮನೆ ಗುಡಿಸಲು ಭಾರೀ ಮಳೆಗೆ ಕುಸಿದು ದನಕರುಗಳು ಜನರ ಪ್ರಾಣ ಹಾನಿಯಾಗುತ್ತದೆ ಮನೆ ಕುಸಿದಿದ್ದರಿಂದ ಆರ್ಥಿಕವಾಗಿಯೂ ಹಾನಿಯಾಗುತ್ತದೆ ಅತಿವೃಷ್ಟಿಯಿಂದ ಕೆರೆ ಕಟ್ಟೆಗಳು ತುಂಬಿ ದುರ್ಬಲವಾದ ಕಟ್ಟೆಗಳು ಒಡೆದು ಹೋಗುತ್ತವೆ ಇದರಿಂದ ಸರ್ಕಾರಕ್ಕೆ ಆರ್ಥಿಕವಾಗಿ ನಷ್ಟವಾದರೆ ಜನರಿಗೆ ಒಂದು ಫಸಲಿಗಾಗುವ ನೀರು ನಷ್ಟವಾಗಿ ದವಸಧಾನ್ಯ ಬೆಳೆಯಲು ತೊಂದರೆಯುಂಟಾಗುತ್ತದೆ ಅತಿಯಾದ ಮಳೆಯಿಂದ ರಸ್ತೆಗಳು ಹಾಳಾಗುತ್ತವೆ ಭೂಮಿಯ ಮೇಲ್ಮಣ್ಣು ಕೊಚ್ಚಿ ಹೋಗಿ ಸತ್ವಹೀನವಾಗುತ್ತದೆ ಜಲಾವೃತವಾದ ಪ್ರದೇಶದಲ್ಲಿ ರಸ್ತೆ ರೈಲು ಸಂಚಾರಕ್ಕೆ ತೊಂದರೆ ಉಂಟಾಗುತ್ತದೆ ಜನರು ವಸತಿಹೀನರಾಗಿ ಆಹಾರವಿಲ್ಲದೆ ನಿರ್ಗತಿಕರಾಗುತ್ತಾರೆ ನೀರಿನ ಮೂಲಕ್ಕೆ ಮಳೆ ನೀರು ನುಗ್ಗಿ ನೀರು ಕಲುಷಿತವಾಗಿ ಆ ನೀರನ್ನು ಸೇವಿಸಿದರೆ ಸಾಂಕ್ರಾಮಿಕ ರೋಗಗಳು ಹರಡಿ ಜನರ ಆರೋಗ್ಯ ಕೆಡುತ್ತದೆ ಪಟ್ಟಣಗಳಲ್ಲೂ ಇದೇ ಚಿತ್ರಣವನ್ನು ನೋಡಬಹುದು ಜನಸಾಂದ್ರತೆ ಜಾಸ್ತಿಯಾದಂತೆ ನಗರ ಪ್ರದೇಶದ ಕೆರೆ ಕಟ್ಟೆಗಳನ್ನು ಮುಚ್ಚಿ ವಸತಿಯನ್ನು ನಿರ್ಮಿಸಿರುತ್ತಾರೆ ಅತಿವೃಷ್ಟಿಯಿಂದ ತಗ್ಗು ಪ್ರದೇಶದ ಜನರ ಮನೆಗೆ ನೀರು ನುಗ್ಗಿ ದನಹಾನಿ ಪ್ರಾಣಹಾನಿಯಾಗಿರುವುದು ದಿನಪತ್ರಿಕೆಯಲ್ಲಿ ಕಾಣಬಹುದು ಅಲ್ಲೂ ಸಾಂಕ್ರಾಮಿಕ ರೋಗಗಳು ಹರಡಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ತಗ್ಗು ಪ್ರದೇಶದಲ್ಲಿ ವಾಸಿಸುತ್ತಿರುವವರಿಗೆ ಅತಿವೃಷ್ಟಿಯ ಪ್ರವಾಹ ಬಂದು ಸಣ್ಣ ಮಕ್ಕಳು ಹಾಗೂ ವಾಹನಗಳು ಕೊಚ್ಚಿ ಹೋಗಿರುವ ವಿಷಯ ದಿನಪತ್ರಿಕೆಗಳಲ್ಲಿ ಓದಿದ್ದೇವೆ ಉಪಸಂಹಾರ ಕರ್ನಾಟಕದ ಕೆಲಭಾಗ ಆಂಧ್ರ ತಮಿಳುನಾಡು ಕೇರಳ ಒರಿಸ್ಸಾ ರಾಜ್ಯದ ತೀರ ಪ್ರದೇಶಗಳು ಚಂಡಮಾರುತ ಅಥವಾ ಅತಿವೃಷ್ಟಿಗೆ ಬಲಿಯಾಗುವ ಪ್ರದೇಶಗಳು ಸರ್ಕಾರವು ಇಂತಹ ಪ್ರದೇಶಗಳನ್ನು ಗುರುತಿಸಿ ಪೀಡಿತರಿಗೆ ಸಹಾಯ ಮಾಡಬೇಕು